So then we move to how to identify. ಯಾವ ಥರ ನಾವು ಐಡೆಂಟಿಫೈ ಮಾಡ್ಬೋದು? ಸಪೋಸ್ ಈ ಥರ ನನ್ನಲ್ಲಿ ಒಂದು ಸ್ಟೈಲಸ್ ಇದೆ, ರೈಟ್? ಸೊ ಈ ಸ್ಟೈಲಸ್ ಅಲ್ಲಿ ಚಾರ್ಜಸ್ ಇದೆಯೋ ಇಲ್ವೋ ಅಂತ ನಾವು ಯಾವ ಥರ ಸ್ಟಡಿ ಮಾಡ್ಬೋದು, ಹೌದಾ? ರೈಟ್? ಸೊ ಐಡೆಂಟಿಫೈ ಮಾಡ್ಬೇಕಲ್ವ ನಾವು, ರೈಟ್? ಸೊ ಯಾವ ಥರ ಮಾಡ್ಬೋದಪ್ಪ ಅಂದರೆ using the gold leaf electroscope. Gold leaf electroscope, right? So ಇದು ಯಾವ ಥರ ವರ್ಕ್ ಮಾಡುತ್ತಪ್ಪ ಅಂತಂದ್ರೆ, ರೈಟ್? ಸೊ ಇಲ್ಲಿ ನಾವು ನೋಡ್ತಿರ್ಬೋದು. ಸೊ ಇಲ್ಲೇನಾಗ್ತದೆ, ಇದು ಇವೆರಡು ಲೀಫ್ಗೆ ನಾವು ಗೋಲ್ಡ್ ಲೀಫ್ ಅಂತ ಕರಿತೀವಿ. Gold leaf, leaf is nothing but an strip, leaf is nothing but an strip, right? So ಇವೆರಡು ಲೀಫಲ್ಲಿ ಏನಾಗ್ತದೆ, ಪಾಸಿಟಿವ್ ಮತ್ತೆ ನೆಗೆಟಿವ್ ಚಾರ್ಜಸ್ ಎರಡು ಇರುತ್ತೆ, positive and negative charges. Okay, so ಇಲ್ಲಿ ನಾವು ಮೇಲೆ ಏನ್ ಮಾಡ್ತೀವಪ್ಪ ಅಂತಂದ್ರೆ ಡಿಸ್ಕ್ ಅಂತ ಕರಿತೀವಿ. ಇಲ್ಲಿ ಈ ಡಿಸ್ಕ್ ಅಲ್ಲಿ ಏನಾಗಿರ್ತದೆ ಅಂದ್ರೆ ಬೋತ್ ಪಾಸಿಟಿವ್ ಮತ್ತೆ ನೆಗೆಟಿವ್ ಚಾರ್ಜಸ್ ಇರುತ್ತೆ. ಓಕೆ, ಸೊ ಇವಾಗಿದ್ದಾಗ ಇಲ್ಲಿ ನಾನು ನೆಗೆಟಿವ್ ಚಾರ್ಜ್ ಅಥವಾ ಪಾಸಿಟಿವ್ ಚಾರ್ಜ್ ಈ ರಾಡ್ ನಾನು ನಿಯರ್ ಬೈ ತಗೊಳ್ಕೊಂತೀನಿ. ಈ ರಾಡ್ ಮೀನ್ಸ್ ನಾವು ಯಾವ್ದು ಮಟೀರಿಯಲ್ ಮೇಲೆ ಚಾರ್ಜಸ್ ಇದೆಯೋ ಇಲ್ವೋ ಅಂತ ಟೆಸ್ಟ್ ಮಾಡ್ಬೇಕಾಗಿರ್ತದಲ್ಲ, ಸೊ ಆ ಮಟೀರಿಯಲ್ ನಾನು ಇಲ್ಲಿ ತೆಗೆದುಕೊಂಡು ಬರ್ತೇನೆ. We don't know ಇಲ್ಲಿ ಯಾವ್ದು ಚಾರ್ಜಸ್ ಇದೆ ನಮ್ಗೆ ಗೊತ್ತಿಲ್ಲ, ಪಾಸಿಟಿವ್ ಇದೆಯೋ ಅಥವಾ ನೆಗೆಟಿವ್ ಚಾರ್ಜ್ ಇದೆಯೋ ಅದು ನಮಗೆ ಗೊತ್ತಿಲ್ಲ, ರೈಟ್? ಸೊ ಅದಕ್ಕೆ ನಾನು ಏನ್ ಮಾಡ್ತೀನಿ, ಇದನ್ನ ಸಮೀಪ ತೆಗೆದುಕೊಂಡಾಗ ಏನಾಗ್ತದಪ್ಪ, ಸಪೋಸ್ ಇಲ್ಲಿ ನೆಗೆಟಿವ್ ಚಾರ್ಜ್ ಇತ್ತು ಅಂತ ತಿಳ್ಕೊಳ್ಳಿ, ಇಲ್ಲಿರುವಂತ ನೆಗೆಟಿವ್ ಚಾರ್ಜಸ್ ಏನಾಗ್ತದೆ, ಅಪೋಸಿಟ್ ಆಗುತ್ತಾನೆ, ರಿಪಲ್ ಆಗುತ್ತಾನೆ. ಸೊ ರಿಪಲ್ ಆಗಿ ಇಲ್ಲಿ ಏನಾಗ್ತದೆ, ಕಂಡಕ್ಟ್ ಆಗ್ತವೆ. ಸೀದಾ ಇಲ್ಲಿ ಬಂದ್ಮೇಲೆ ಏನಾಗ್ತದಪ್ಪ ಇಲ್ಲಿ, ಸೊ ನೋಡಿ ನೆಗೆಟಿವ್ ಚಾರ್ಜಸ್ ಮತ್ತೆ ನೆಗೆಟಿವ್ ಚಾರ್ಜಸ್ ಜಾಸ್ತಿ ಆಗಿಬಿಡ್ತವ. ಇಲ್ಲಿ ನಂಬರ್ ಆಫ್ ನೆಗೆಟಿವ್ ಚಾರ್ಜಸ್ ಜಾಸ್ತಿ ಆದಾಗ ಇವೆರಡು ಏನಾಗ್ತದೆ ಇಲ್ಲಿ ರಿಪೆಲ್ ವಿತ್ ಈಚ್ ಅದರ್. ಈ ಗೋಲ್ಡ್ ಲೀಫ್ ಏನದಲ್ಲ ರಿಪೆಲ್ ಆಗ್ತದೆ, ಈ ಗೋಲ್ಡ್ ಲೀಫ್ ರಿಪೆಲ್ ಆಗ್ತದೆ, ರೈಟ್? ಸೊ ನಾವಾಗ ಯಾವಾಗ ಈ ಗೋಲ್ಡ್ ಲೀಫ್ ರಿಪೆಲ್ ಆಗ್ತವು, ಒಂದಕ್ಕೊಂದು ದೂರ ಹೋಗ್ತವು, ಅವಾಗ ನಾವಿಲ್ಲಿ ಚಾರ್ಜ್ ಇದೆ ಅಂತ ಐಡೆಂಟಿಫೈ ಮಾಡ್ತೀವಿ, ರೈಟ್? ಸೊ ಅದೇ ತರ ಇಲ್ಲಿ ಪಾಸಿಟಿವ್ ಚಾರ್ಜಸ್ ನಾವು ಇಲ್ಲಿ ಸಮೀಪ ತೆಗೆದುಕೊಂಡಾಗ ಏನಾಗ್ತದೆ, ಈ ಪಾಸಿಟಿವ್ ಚಾರ್ಜಸ್ ಇಲ್ಲಿ ಬಂದು ಇಲ್ಲೆಲ್ಲ ನಂಬರ್ ಆಫ್ ಪಾಸಿಟಿವ್ ಚಾರ್ಜಸ್ ಜಾಸ್ತಿ ಆಗ್ತದೆ. ನಂಬರ್ ಆಫ್ ಪಾಸಿಟಿವ್ ಚಾರ್ಜಸ್ ಜಾಸ್ತಿ ಆದಾಗ ಅವಾಗೂ ಕೂಡ ಈ ಗೋಲ್ಡ್ ಲೀಫ್ ಡಿವಿಯೇಷನ್ ಆಗ್ತದೆ. ಡಿವಿಯೇಷನ್ ಮೀನ್ಸ್ ಈ ತರ ಆಗ್ತದೆ, ಈ ತರ ಫಸ್ಟ್ ಇರ್ತದೆ ಗೋಲ್ಡ್ ಲೀಫು, ಚಾರ್ಜಸ್ ಬಂದಾಗ ಈ ತರ ಆಗ್ಬಿಡ್ತದೆ, ರೈಟ್? ಸೊ ಅವಾಗ ಇಲ್ಲಿರುವಂತ ಆಂಗಲ್ನ ನಾವು ಮೀಸರ್ ಮಾಡ್ಬೋದು. ಈ ಆಂಗಲ್ ಥೀಟಾ, ಈ ಥೀಟಾ ಮೀಸರ್ ಮಾಡಿಬಿಟ್ಟು ನಾವು ಎಷ್ಟು ಚಾರ್ಜಸ್ ಇಲ್ಲಿ ಅದಾವು ಆ ಮಟೀರಿಯಲ್ ಮೇಲೆ ಇದಾವು, ಯಾವ ಮಟೀರಿಯಲ್ ಮೇಲೆ, ಇದ್ರ ಮೇಲೆ, ಇದು ಮಟೀರಿಯಲ್ ಟು ಬಿ ಟೆಸ್ಟೆಡ್ ಅಂತ.
Material to be tested, right? So ಅದರಲ್ಲಿ ಎಷ್ಟು ಚಾರ್ಜಸ್ ಇದೆ ಅಂತ ಹೇಳಿ ಈ ಥೀಟಾ ಮೀಸರ್ ಮಾಡೋದ್ರಿಂದ ನಾವು ತಿಳ್ಕೊಬಹುದಾಗಿದೆ, ರೈಟ್? ಸೊ ಇಲ್ಲಿ ವಿಡಿಯೋನ ಕ್ಲಿಯರ್ ನೋಡಿದಾಗ, ರೈಟ್, ಸೊ ನಮಗೆ ತಿಳಿತದೆ. ಇಲ್ಲಿ ನೋಡಿದಾಗ ನಮಗೆ ತಿಳಿತದೆ. So we can observe here, right? So when it is bringing, there is a deviation in gold leaves. There is a deviation in gold leaves. I will change the charges here. Positive ಇದ್ದಿದ್ದನ್ನ ನಾನು ಏನ್ ಮಾಡ್ತೀನಿ, ನೆಗೆಟಿವ್ ತಗೊಂಡ್ಬರ್ತೀನಿ ಈ ಮಟೀರಿಯಲ್ಗೆ, ರೈಟ್? ಸೊ ಇವಾಗ ನೋಡಿ, ಮಟೀರಿಯಲ್ ನೆಗೆಟಿವ್ ಬರ್ತಾ ಇದೆಯಲ್ಲ, ರೈಟ್? ನೆಗೆಟಿವ್ ಬಂದಾಗೂ ಕೂಡ ಅಲ್ಲಿ ಡಿವಿಯೇಷನ್ ಕಾಣಿಸ್ತದೆ.